ಹಾಯ್, ಹೆಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ pscinemax ಕಡೆಯಿಂದ. ಇಂದು ನಾವು lokeshkanagaraj ನಿರ್ದೇಶನದ ಸೂಪರ್ ಸ್ಟಾರ್ ರಜನಿಕಾಂತ್ ಅಭಿನಯದ COOLIE ಚಿತ್ರದ ಬಗ್ಗೆ ಮಾತಾಡೋಣ. ಈ ರಿವ್ಯೂ ಸಂಪೂರ್ಣ ಸ್ಪಾಯ್ಲರ್ ಫ್ರೀ. ಚಿತ್ರದ ಕತೆ ಕಡೆ ಬಂದ್ರೆ ರಿವೆಂಜ್ ಮತ್ತು ಫ್ಯಾಮಿಲಿ ಎಮೋಷನ್ ಮೇಲೆ ಆಧಾರಿತವಾಗಿದೆ. ರಜನಿಕಾಂತ್ ಒಬ್ಬ ಕೂಲಿ ಪಾತ್ರದಲ್ಲಿ ತನ್ನ ಪಾಸ್ಟ್ ಅಲ್ಲಿ ಆಗಿರೋ ನೋವು ಮತ್ತು ಅನ್ಯಾಯದ ವಿರುದ್ಧ ಹೋರಾಡುವ ಕತೆ. ಮೊದಲ ಅರ್ಧದಲ್ಲಿ ತುಂಬಾ ಎನರ್ಜಿಯಿಂದ ಇದೆ. ರಜನಿಕಾಂತ್ ಅವರ ಪ್ರೆಸೆನ್ಸ್ ಮಾತ್ರ ಸಾಕು. ಎಂಟ್ರಿ ಸೀನ್ಗಳು, style, dialogue delivery all top class ಮಾತ್ರ ನೋಡ್ಲೇಬೇಕು. ನಾಗಾರ್ಜುನ ವಿಲನ್ ಪಾತ್ರದಲ್ಲಿ ಚಮತ್ಕಾರ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. Upendra, Soubin Shahir, Sathyaraj supporting cast solid performance. Anirudh music, BGM pure mass, camera work, stylish visuals, clean action choreography ಅಂತ ಹೇಳ್ಬೋದು. ಎಡಿಟಿಂಗ್ ಸೆಕೆಂಡ್ ಹಾಫ್ನಲ್ಲಿ ಡ್ರಾಪ್ ಮಾಡಿದ್ರು ಫಸ್ಟ್ ಹಾಫ್ ತುಂಬಾ ಟೈಟ್ ಆಗಿದೆ. ಇನ್ನ ಈ ಸಿನಿಮಾದ ಪಾಸಿಟಿವ್ ಕಡೆ ನೋಡಿದ್ರೆ ರಜನಿಕಾಂತ್ ಅವರು ಸ್ವ್ಯಾಗ್, ಮಾಸ್ ಡೈಲಾಗ್ಸ್ ಮತ್ತು entry scenes, villain performance was good ಅಂತ ಹೇಳ್ಬೋದು. ಇನ್ನ ನೆಗೆಟಿವ್ ಕಡೆ ಬಂದ್ರೆ ಕಥೆಯಲ್ಲಿ ಕೆಲವೊಮ್ಮೆ ಓವರ್ ಕ್ರೌಡಿಂಗ್ ಅನ್ಸ್ತು. ಎರಡನೇ ಹಾಫ್ ಪೇಸಿಂಗ್ ಇಶ್ಯೂಸ್ ಆಯಿತು ಒಂದ್ ಮಟ್ಟಿಗೆ. ಇನ್ನ ಈ ಸಿನಿಮಾ ತರ ರಿವ್ಯೂ ಹೇಳೋದಾದ್ರೆ ಜಸ್ಟಿಸ್, ರಿವೆಂಜ್, ಫ್ಯಾಮಿಲಿ ಎಂಬ ವಿಷಯಗಳು ಸ್ಪಷ್ಟವಾಗಿದೆ. ಆದರೆ ಕೆಲವು ಉಪಕಥೆಗಳು ಒಂದು ಚಿತ್ರದಲ್ಲಿ ಹದಮೀರಿದಂತೆ ಕಾಣುತ್ತವೆ. ಅಂದ್ರೆ ಊಟದಲ್ಲಿ ಮಸಾಲೆ ಜಾಸ್ತಿ ಹಾಕಿದರೆ ರುಚಿ ಹಾಳಾಗುವ ಹಾಗೆ ಕಾಣ್ತು ನನಗೆ. ಮಾಸ್ ಎಂಟರ್ಟೈನರ್ ಆಗಿ ಫ್ಯಾನ್ಸ್ಗಾಗಿ ಪರ್ಫೆಕ್ಟ್, ಸ್ಟೋರಿ ಲವರ್ಸ್ಗಾಗಿ ಮಿಕ್ಸ್ಡ್ ಅಂತ. ನಮ್ಮ ಕಡೆಯಿಂದ ಇದಕ್ಕೆ ರೇಟಿಂಗ್ ಔಟ್ ಆಫ್ 5ಗೆ 3.5. ಫ್ಯಾನ್ಸ್ಗೆ ಮಸ್ಟ್ ವಾಚ್ ನೋಡಿ ಅಂತ ಹೇಳ್ತೀನಿ. ಅದರ್ಸ್ಗೆ ಒನ್ ಟೈಮ್ ವಾಚ್ ಅಂತ ಹೇಳ್ತೀನಿ. ನೀವು ರಜನಿಕಾಂತ್ ಫ್ಯಾನ್ಸ್ ಅಂದ್ರೆ ಥಿಯೇಟರ್ನಲ್ಲಿ ನೋಡಿದ್ರೆ ಮಾತ್ರ ಆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. Mass moments, style, energy, full ಪೈಸಾ ವಸೂಲ್ ಅನ್ನೋ ರೀತಿ ಕಾಣಿಸುತ್ತೆ. ಸ್ಟೋರಿ ಲವರ್ಸ್ಗಾಗಿ slow parts might feel average ಅಂತ ಹೇಳ್ಬೋದು. ಇದು ನಮ್ಮ ರಿವ್ಯೂ. COOLIE ಚಿತ್ರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.